ಭಾರತದ ಗವರ್ನರ್ ಜನರಲ್ ಮತ್ತು ವೈಸ್ರಾಯ್ ಯಾರು ಹೆಚ್ಚು ಕಾಲ ಸೇವೆ ಸಲ್ಲಿಸಿದರು? ಲಾರ್ಡ್ ಲಿನ್ಲಿತ್ಗೋ. ಯಾವ ವರ್ಷದಲ್ಲಿ ಐದನೇ ಕಿಂಗ್ ಜಾರ್ಜ್ ಮತ್ತು ರಾಣಿ ಮೇರಿ ಭಾರತಕ್ಕೆ ಭೇಟಿ ನೀಡಿದರು? ಸಾವಿರದ ಒಂಬೈನೂರ ಹನ್ನೊಂದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಡ್ಯಾಶ್ ನಡುವೆ ಸಾವಿರದ ಎಂಟುನೂರ ಎರಡರಲ್ಲಿ ಬಾಸೆಲ್ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಎರಡನೇ ಬಾಜಿರಾವ್. ಅಖಿಲ ಭಾರತದ ಕಿಸಾನ್ ಸಭೆಯನ್ನು ಯಾರು ಸ್ಥಾಪಿಸಿದರು? ಸಹಜಾನಂದ ಸರಸ್ವತಿ. ಪ್ಲಾಸಿ ಕದನದಲ್ಲಿ ಸಿರಾಜ್ ಉದ್ ದೌಲಾಗೆ ದ್ರೋಹ ಬಗೆದವರು ಯಾರು? ಮೀರ್ ಜಫರ್. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಕೇಸರಿ ಪತ್ರಿಕೆಯನ್ನು ಸ್ಥಾಪಿಸಿದವರು ಯಾರು? ಬಾಲಗಂಗಾಧರ ತಿಲಕ. ಇಂಕ್ವಿಲಾಬ್ ಜಿಂದಾಬಾದ್ ಘೋಷಣೆಯನ್ನು ಜನಪ್ರಿಯಗೊಳಿಸಿದವರು ಯಾರು? ಭಗತ್ ಸಿಂಗ್. ಇಂಡಿಗೋ ದಂಗೆಯನ್ನು ಚಿತ್ರಿಸುವ ನಿಲ್ ದರ್ಪಣ್ ಎಂಬ ಬಂಗಾಳಿ ನಾಟಕವನ್ನು ಬರೆದವರು ಯಾರು? ದೀನಬಂಧು ಮಿತ್ರ. ದಂಡಿ ಮೆರವಣಿಗೆಯನ್ನು ಪೂರ್ಣಗೊಳಿಸಲು ಗಾಂಧೀಜಿ ಮತ್ತು ಅವರ ಸ್ವಯಂ ಸೇವಕರು ಎಷ್ಟು ದಿನಗಳನ್ನು ತೆಗೆದುಕೊಂಡರು? ಇಪ್ಪತ್ನಾಲ್ಕು. ಕೆಳಗಿನವುಗಳಲ್ಲಿ ಯಾವುದು ಸಾವಿರದ ಎಂಟುನೂರ ಆರರಲ್ಲಿ ನಡೆಯಿತು? ವೆಲ್ಲೂರು ದಂಗೆ. ಬ್ರಿಟಿಷ್ ಭಾರತದಲ್ಲಿ ಭಾರತೀಯ ದಂಡ ಸಂಹಿತೆ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತು? ಸಾವಿರದ ಎಂಟುನೂರ ಅರವತ್ತೆರಡು. ಆನಂದಮಠ ಕಾದಂಬರಿಯ ಲೇಖಕರು ಯಾರು?
ಬಂಕಿಮಚಂದ್ರ ಚಟರ್ಜಿ. ಟಿಪ್ಪು ಸುಲ್ತಾನ್ ಡ್ಯಾಶ್ ಆಂಗ್ಲೋ-ಮೈಸೂರು ಯುದ್ಧದಲ್ಲಿ ಸೋಲಿಸಲ್ಪಟ್ಟರು ಮತ್ತು ಕೊಲ್ಲಲ್ಪಟ್ಟರು. ನಾಲ್ಕನೇ. ಚಂಪಾರಣ್ ಸತ್ಯಾಗ್ರಹವು ಯಾವ ಸಸ್ಯದ ಕೃಷಿಗೆ ಸಂಬಂಧಿಸಿದೆ? ಇಂಡಿಗೋ.
ಭಾರತೀಯ ರಾಷ್ಟ್ರೀಯ ಸಂಘವನ್ನು ಸುರೇಂದ್ರನಾಥ ಬ್ಯಾನರ್ಜಿ ಮತ್ತು ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಡ್ಯಾಶ್ ಸ್ಥಾಪಿಸಿದರು.
ಆನಂದ್ ಮೋಹನ್ ಬೋಸ್.